ದಿವಸಕ್ಕೊಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಜನರನ್ನು ಮತ್ತೆ ಪ್ರಚೋದನೆ ಮಾಡುವಂಥದ್ದು, ಶಾಂತಿ ಕದಲುವಂತೆ ಮಾಡುವಂಥ ಪ್ರಯತ್ನಗಳು ಆಗ್ತಾ ಇದೆ. ನಮ್ಮಲ್ಲಿ ನಮಗೆ ಗೊತ್ತಿರುವ ಹಾಗೆ ನಮ್ಮ ಆಸುಪಾಸಿನಲ್ಲಿರುವಂತಹ ವ್ಯಕ್ತಿಗಳು ಸಮಾಜ ಬಾಹಿರ ಕೆಲಸಗಳಲ್ಲಿ ಅವರು ತೊಡಗಿಸಿಕೊಂಡಾಗ ಅವರನ್ನು ಕರೆದು ಅವರನ್ನು ಸರಿದಾರಿಗೆ ತರುವಂಥ ಪ್ರಯತ್ನಗಳನ್ನು ನಾವು ಎಷ್ಟರ ಮಟ್ಟಿಗೆ ಮಾಡ್ತಾ ಇದ್ದೇವೆ. ಒಬ್ಬ ಶಾಸಕನಾಗಿದ್ದವರು, ನಾವು ನಮ್ಮನ್ನು ಜನಗಳು ವಾಚ್ ಮಾಡ್ತಾರೆ, ನಾವು ಬೇರೆಯವರಿಗೆ ರೋಲ್ ಮಾಡೆಲ್ಗಳಾಗಿ ಇರಬೇಕೇ ವಿನಃ ನಿಜವಾಗ್ಲೂ ಅಲ್ಲಿ ಇದ್ದಂಥ ದೇವರು ಇವರ ಮಾತನ್ನು ಮೆಚ್ಚಾರ ಅನ್ನುವಂಥದ್ದು, ಅಥವಾ ಈಗ ಕಾ bjp ಪಕ್ಷದ ಇಷ್ಟು ನಾಯಕರಿದ್ದಾರಲ್ಲ, ನೀವು ಅವರ ಮಾತನ್ನು ಸಮರ್ಥನೆ ಮಾಡ್ಕೊಳ್ತೀರಾ ಅನ್ನುವಂಥ ಪ್ರಶ್ನೆಯನ್ನು ಅವರ ಮುಂದೆ ಇಡ್ಲಿಕ್ಕೆ ನಾನು ಇಚ್ಛಿಸ್ತಿದ್ದೇನೆ. ಮೊನ್ನೆಯಿಂದ ನಮ್ಮ ನಾವು ನೋಡ್ತಾ ಇದ್ದೇವೆ, ನಮ್ಮ ಬೇರೆ ಬೇರೆ ರಾಜಕೀಯ ಪಕ್ಷದ ನಾಯಕರುಗಳು ಮಾತಾಡ್ತಿದ್ದಾರೆ, ಈ ಥರ ಘಟನೆಗಳಾಗಿದೆ. ನಮ್ ನಮಗೆ ಹೇಳ್ತೇವೆ, ನಮ್ಮ ಪಕ್ಷದಿಂದಲೂ ಮೊನ್ನೆಯಿಂದ ಪತ್ರಿಕಾಗೋಷ್ಠಿಗಳನ್ನು ಮಾಡ್ತಾ ಇದ್ದೇವೆ, ವಿಚಾರಗಳನ್ನು ಜನರ ಮುಂದೆ ಇಡ್ತಿದ್ದೇವೆ. ವಿರೋಧ ಪಕ್ಷದವರು ಎಲ್ಲದನ್ನೂ ರಾಜಕೀಯ ಮಾಡುವಂಥದ್ದು, ದಿವಸಕ್ಕೊಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಜನರನ್ನು ಮತ್ತೆ ಪ್ರಚೋದನೆ ಮಾಡುವಂಥದ್ದು, ಶಾಂತಿ ಕದಲುವಂತೆ ಮಾಡುವಂಥ ಪ್ರಯತ್ನಗಳು ಆಗ್ತಾ ಇದೆ. ಈಗ ಸುಹಾಸ್ ಶೆಟ್ಟಿ ವಿಚಾರದಲ್ಲಿ ಮಾತನಾಡಬೇಕಾದ್ರೆ ನಮ್ಮ ಮೊನ್ನೆ ಕಾರ್ಯಾಧ್ಯಕ್ಷರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಎಲ್ಲ ವಿಚಾರಗಳನ್ನು ಸರಿಯಾಗಿ ತಮ್ಮ ಮುಂದೆ ಇಟ್ಟಿದ್ದಾರೆ. ಸುಹಾಸ್ ಶೆಟ್ಟಿಯ ಮೇಲೆ ರೌಡಿ ಶೀಟರನ್ನು ಹಾಕಿರುವಂಥದ್ದು ಯಾವ ಪಕ್ಷ, ಯಾವ ಪಕ್ಷ ಅಧಿಕಾರದಲ್ಲಿತ್ತು? ನೀವು ರೌಡಿ ಶೀಟರ್ ಅವನನ್ನು ಮಾಡದೆ ಅವನೇನಾದ್ರು ತಪ್ಪು ಮಾಡಿದ್ರೆ ನೀವು ಎಷ್ಟು ಜನ ಅವನ ಮನೆಗೆ ಬಂದು ನೀನು ಈ ಥರದ್ದು ಇದರಲ್ಲಿ ಆ್ಯಕ್ಟ್ನಲ್ಲಿ ಪಾಲ್ಗೊಳ್ಬಾರ್ದು ಅಂತ ಅವನನ್ನು ಸರಿ ಮಾಡಿ ದಾರಿಗೆ ತರುವಂಥ ಪ್ರಯತ್ನಗಳನ್ನು ನೀವು ಮೊನ್ನೆ ಬಂದಂಥ ಯಾವ ಲೀಡರ್ ಆದರೂ ಮಾಡಿದರೆ ಅದನ್ನು ಹೇಳಿ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ನಮ್ಮಲ್ಲಿ ನಮಗೆ ಗೊತ್ತಿರುವ ಹಾಗೆ ನಮ್ಮ ಆಸುಪಾಸಿನಲ್ಲಿರುವಂತಹ ವ್ಯಕ್ತಿಗಳು ಸಮಾಜ ಬಾಹಿರ ಕೆಲಸಗಳಲ್ಲಿ ಅವರು ತೊಡಗಿಸಿಕೊಂಡಾಗ ಅವರನ್ನು ಕರೆದು ಅವರನ್ನು ಸರಿದಾರಿಗೆ ತರುವಂಥ ಪ್ರಯತ್ನಗಳನ್ನು ನಾವು ಎಷ್ಟರ ಮಟ್ಟಿಗೆ ಮಾಡ್ತಾ ಇದ್ದೇವೆ. ನಾವು ನಾಳೆ ಅವರು ಹಲ್ಲೆಗೊಳಗಾಗಿ ಹತ್ಯೆಯಾದಾಗ ಅವರಲ್ಲಿ ಹೋಗಿ ನಾವು ಮೊಸಳೆ ಕಣ್ಣೀರು ಸುರಿಸುವುದಲ್ಲದೆ ಅವರನ್ನು ಸರಿದಾರಿವಂತ ತರುವಂಥ ಕೆಲಸ, ಅವರು ಸರಿ ಇರುವಂಥ ಸಮಯದಲ್ಲಿ ಅವರ ಮನೆಗೆ ಏನಾದರೂ ಬೇರೆ ರೀತಿಯ ಸಹಾಯಗಳು ಬೇಕಾಗಿದ್ದರೆ ಅದನ್ನು ಮಾಡುವಂಥ ಕೆಲಸಗಳನ್ನು ನಾವು ಮಾಡುತ್ತಿದ್ದೇವೆ ಎನ್ನುವಂಥ ಮಾತನ್ನು ನಾನು ಕೇಳಲಿಕ್ಕೆ ಇಚ್ಛಿಸ್ತೇನೆ. ಆದ್ದರಿಂದ ನಾನು ಎಲ್ಲ ಪ್ರಜ್ಞಾವಂತ ನಾಗರಿಕರಲ್ಲಿ ನಮ್ಮ Dakshina kannada, ಉಡುಪಿ ಜಿಲ್ಲೆ, ಕರಾವಳಿ ಜಿಲ್ಲೆಗಳಲ್ಲಿ ಇವತ್ತು ಬಹುಶಃ ನಾವೆಲ್ಲರಿಗೂ ಗೊತ್ತಿದೆ, ಎಲ್ಲರೂ ಬಹಳಷ್ಟು ಧಾರ್ಮಿಕ ನಂಬಿಕೆ ಉಳ್ಳಂಥ ವ್ಯಕ್ತಿಗಳು ನಾವಿದು ಎಲ್ಲರೂ ಇದ್ದಾರೆ, ಎಲ್ಲ ಧರ್ಮದವರು ಕೂಡ ಇದ್ದಾರೆ. ಖಂಡಿತವಾಗ್ಲೂ ಅದಕ್ಕೆ ಅನುಗುಣವಾಗಿ ಈ ದ್ವೇಷವನ್ನು ಹಚ್ಚಿ ಬೆಂಕಿ ಹಚ್ಚುವಂಥ ಕೆಲಸದಲ್ಲಿ ಕೈಗೊಡಬ ಯಾರು ಕೂಡ ಕೈಗೊಡೋದು ಬೇಡ. ಪ್ರೀತಿಯನ್ನು ಹಂಚುವಂಥ ಕೆಲಸ ನಿಮ್ಮಿಂದಲಾಗಲಿ. ವಿಶೇಷವಾಗಿ ನಾಯಕರುಗಳು, ಈಗ ಮೊನ್ನೆ ನಮ್ಮ ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜರ ಬಗ್ಗೆ ಅವರ ಒಂದು ಹೇಳಿಕೆಗಳನ್ನು ನಾವು ನೀವು ಎಲ್ಲರೂ ನೋಡಿದ್ದೇವೆ. ಯಾರೋ ಬೇರೆ ಬೇರೆಯವರು ಹೇಳಿದ್ರು ಅನ್ನುವಂಥದ್ದಲ್ಲ. ತೆಕ್ಕಟ್ಟೆ ಇದರಲ್ಲಿ ತೆಕ್ಕಟ್ಟೆ ತೆಕ್ಕಾರು. ನಾನು ಕೂಡ ಆ ದೇವಸ್ಥಾನದ ಸಭಾ ಕಾರ್ಯಕ್ರಮದಲ್ಲಿ ಒಂದನೇ ತಾರೀಕಿಗೆ ನಾನು ಕೂಡ ಇದ್ದೆ. ಮೂರನೇ ತಾರೀಕಿಗೆ ಇವರು ಮಾತಾಡ್ತಾರೆ. ನಿಜವಾಗ್ಲೂ ಅಲ್ಲಿ ಇದ್ದಂಥ ದೇವರು ಇವರ ಮಾತನ್ನು ಮೆಚ್ಚಾರ ಅನ್ನುವಂಥದ್ದು, ಅಥವಾ ಈಗ ಕಾ bjp ಪಕ್ಷದ ಇಷ್ಟು ನಾಯಕರಿದ್ದಾರಲ್ಲ, ನೀವು ಅವರ ಮಾತನ್ನು ಸಮರ್ಥನೆ ಮಾಡ್ಕೊಳ್ತೀರಾ ಅನ್ನುವಂಥ ಪ್ರಶ್ನೆಯನ್ನು ಅವರ ಮುಂದೆ ಇಡ್ಲಿಕ್ಕೆ ನಾನು ಇಚ್ಛಿಸ್ತಿದ್ದೇನೆ. ಒಬ್ಬ ಶಾಸಕನಾಗಿದ್ದವರು, ನಾವು ನಮ್ಮನ್ನು ಜನಗಳು ವಾಚ್ ಮಾಡ್ತಾರೆ, ನಾವು ಬೇರೆಯವರಿಗೆ ರೋಲ್ ಮಾಡೆಲ್ಗಳಾಗಿ ಇರಬೇಕೇ ವಿನಃ ನಾವೇ ಈ ರೀತಿಯ ಹೇಳಿಕೆಗಳು ನಮ್ಮ ಬಾಯಿಂದ ಬಂದರೆ ಇನ್ನು ನಮ್ಮನ್ನು ಫಾಲೋ ಮಾಡ್ತಿರೋದ್ರವರು ಯಾವ ರೀತಿಯಲ್ಲಿ ವರ್ತಿಸ್ಬೋದು ಅನ್ನುವಂಥ ಒಂದು ಕನಿಷ್ಠ ಇದಾದರೂ ಸಹ ಕಾಮನ್ ಸೆನ್ಸ್ ಅದು ನಮಗೆ ಬೇಕಲ್ವಾ? ನಾವು ಮೊದಲಿಂದ ಕೂಡ ಹೇಳ್ತಾ ಇದ್ದೆವು, ಒಳ್ಳೆ ಕೆಲಸ ಯಾರು ಮಾಡಿದ್ರು ನಿಮ್ಮೊಟ್ಟಿಗೆ ನಾವು ನಿಲ್ತೇವೆ ಅನ್ನುವಂಥದ್ದು. ಜಿಲ್ಲೆಯ ಅಭಿವೃದ್ಧಿ ದೃಷ್ಟಿಯಿಂದ ನಮಗೆ ಪಕ್ಷ ಭೇದ ಇಲ್ಲ, ನಮಗೆ ನಮ್ಮ ಜಿಲ್ಲೆ ಅಭಿವೃದ್ಧಿ ಹೊಂದಬೇಕು ಅನ್ನುವಂಥದ್ದು ಏಕೈಕ ಆಶೆಯಲ್ಲಿ ನಾವಿರುವಂಥವ್ರು. ನಮ್ಮ ಮಕ್ಕಳಿಗೆ ಇಲ್ಲೇ ಉದ್ಯೋಗ ಸೃಷ್ಟಿ ಮಾಡಲಿಕ್ಕೆ ಬೇಕಾದಷ್ಟು ಅವಕಾಶಗಳಿದೆ. ಇತ್ತೀಚೆಗೆ ನಾನು ಬಹುಶಃ ನಮ್ಮ ಕಳೆದ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಸಮಯದಲ್ಲಿ ನಾನು ಹೇಳಿದೆ, ಪ್ರತಿಪಾದಿಸಿದ್ದೆ, ಬಹುಶಃ ನಮ್ಮಲ್ಲಿರುವಂಥ ಇನ್ಫ್ರಾಸ್ಟ್ರಕ್ಚರ್ಸ್ಗಳಿಂದ ನಾವು Dakshina kannada ಜಿಲ್ಲೆಯನ್ನು ಬಹಳಷ್ಟು ಅಭಿವೃದ್ಧಿ ಪಡೆಯಲಿಕ್ಕೆ ನಮಗೆ ಅಪಾರ್ಚುನಿಟೀಸ್ ಇದೆ. ಆದರೆ ಈ ಬೇರೆ ಬೇರೆ ಈ ರೀತಿಯ ಘಟನೆಗಳಿಂದ ನಮ್ಮಲ್ಲಿ ಇನ್ವೆಸ್ಟರ್ಸ್ಗಳಿಗೆ ಬರಲಿಕ್ಕೆ ಒಂದು ತೊಡಕಾಗ್ತಾ ಇರೋದು ಕೂಡ ಅಷ್ಟೇ ಸತ್ಯ. ಇದನ್ನು ನಮ್ಮ ಡಿ ಸಿ ಎಂ ಅವರ ಒಂದು ಗಮನಕ್ಕೆ ಕೂಡ ತಂದಿದ್ದಾಗ ಅವರು ಇದನ್ನು ವಿಧಾನಸಭೆಯಲ್ಲಿ ಈ ವಿಚಾರವನ್ನು ಎತ್ತಿ ನಮ್ಮ ಸುಮಾರು ಮುನ್ನೂರ ಐವತ್ತು ಕಿಲೋಮೀಟರ್ ದೊಡ್ಡ ಕರಾವಳಿಯ ಅಭಿವೃದ್ಧಿಗೆ ವಿಶೇಷವಾಗಿ ಸಂಬಂಧಪಟ್ಟ ಜಿಲ್ಲೆಗಳ ಶಾಸಕರನ್ನು ಕರೆಸಿ ಮಾತನಾಡಿ ಬೇರೆ ಒಂದು ಮಾಸ್ಟರ್ ಪ್ಲ್ಯಾನನ್ನು ಕೂಡ ತಯಾರಾಗುವ ಹಂತದಲ್ಲಿ ಇರಬೇಕಾದ್ರೆ ಮತ್ತೆ ಈ ರೀತಿಯ ಘಟನೆಗಳು ನಡೆದಾಗ ಏನಾಗುತ್ತೆ ಅನ್ನುವಂಥದ್ದು. ಇವತ್ತು ನಮ್ಮ ಮಕ್ಕಳು ಇಲ್ಲಿ ಉದ್ಯೋಗ ಸಿಗದೆ ಪರದೇಶಗಳಿಗೆ ಹೋಗ್ತಾರೆ, ಆ ಹೆತ್ತವರ ಆಶ್ರಮವನ್ನು ಅವಲಂಬಿಸಬೇಕಾದಂಥ ಪರಿಸ್ಥಿತಿಗಳು. ಯಾರೂ ಕೂಡ ಅಪಪ್ರಚಾರಗಳಿಗೆ ಕಿವಿಗೊಡದೆ ನಾವೆಲ್ಲರೂ ನಮ್ಮ ದ್ವೇಷಗಳನ್ನು ಏನಿದ್ರೂ ಬಿಟ್ಟು ಪರಸ್ಪರ ಗೌರವಿಸುವಂಥ ಕೆಲಸಗಳನ್ನು ಮಾಡಿ ಪ್ರೀತಿಯನ್ನು ಹಂಚಿಕೊಳ್ಳುವಂಥ ಕೆಲಸಗಳನ್ನು ಮಾಡಿದರೆ ಬಹುಶಃ ನಮ್ಮ ಜಿಲ್ಲೆಯನ್ನು ಇನ್ನಾದರೂ ಒಂದು ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ಯಲು ಸಾಧ್ಯ ಇದೆ. ಈ ಮಾತನ್ನು ನಾವು ಜನರಿಗೆ ಮನವರಿಕೆ ಮಾಡಿ ಕೊಡಬೇಕು. congress ಪಕ್ಷ ಯಾವತ್ತೂ ಕೂಡ ದ್ವೇಷ ಸಾರುವಂಥ ಕೆಲಸಗಳನ್ನು ಮಾಡಲಿಲ್ಲ. ಇವತ್ತು congress ಪಕ್ಷ ಒಂದು ಪಕ್ಷ ಒಂದು ಸಮುದಾಯದ ತುಷ್ಟೀಕರಣಕ್ಕಾಗಿ ಕೆಲಸ ಮಾಡ್ತಿದೆ ಅಂತದ್ದು ಇದನ್ನು ಈವಾಗದಿಂದಲ್ಲ ಈವಾಗದಿಂದಲ್ಲ ಈ ಹಿಂದಿನಿಂದಲೂ ಹೇಳ್ತಾ ಬರ್ತಾ ಇದ್ದಾರೆ. ರಾಜಕೀಯಕ್ಕೋಸ್ಕರ ನಮ್ಮ ಜಿಲ್ಲೆಯನ್ನು ಬಲಿ ಕೊಡೋದು ಬೇಡ. ಯಾವತ್ತೂ ಕೂಡ congress ಪಕ್ಷ ಒಂದು ಪಕ್ಷವನ್ನು ತ ಒಂದು ಸಮುದಾಯವನ್ನು ತುಷ್ಟೀಕರಿಸುವಂಥ ಕೆಲಸ ಯಾವತ್ತೂ ಮಾಡಿಲ್ಲ. ಎಲ್ಲ ಸಮುದಾಯದವರನ್ನು ಭಾರತದ ಸಂವಿಧಾನಕ್ಕೆ ಅನುಗುಣವಾಗಿ ನಾವೆಲ್ಲರೂ ಭಾರತೀಯರು ಎನ್ನುವಂತಹ ಒಂದು ಆ ಒಂದು ಇದರಲ್ಲಿ ಎಲ್ಲ ಸಮುದಾಯದವರನ್ನು ಸಾಮಾಜಿಕ ನ್ಯಾಯವನ್ನು ಕೊಡುವ ರೀತಿಯಲ್ಲಿ ಕೆಲಸ ಮಾಡ್ತೇವೆ ವಿನಃ ಕಾನೂನು ಬಾಹಿರ ಕೃತ್ಯಗಳಲ್ಲಿ ಕೆಲಸ ಮಾಡುವ ಯಾವುದೇ ವ್ಯಕ್ತಿಗಳಿಗಾಗಲಿ ಸಂಘಟನೆಗಳಿಗಾಗಲಿ ಸಪೋರ್ಟ್ ಮಾಡುವಂಥ ಕೆಲಸ ಯಾವತ್ತೂ ಮಾಡಿಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ.